ಬೋಲೋ ಭಾರತ್ ಮಾತಾ ಕಿ, ಸ್ವಾಮಿ ವಿವೇಕಾನಂದವೇ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಸ್ವಾಮಿ ವಿವೇಕಾನಂದ ಅವರ ನೂರ ಅರವತ್ತೊಂದನೇ ಜಯಂತ್ಯೋತ್ಸವದ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಈ ಕಾಲೇಜಿನ ಅಚ್ಚುಮೆಚ್ಚಿನ ನಮ್ಮ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಮುನಿವೆಂಕಟಪ್ಪ ಸರ್ ಅವರೇ, ಅದೇ ರೀತಿ ಈ ಕಾಲೇಜಿನ ಮತ್ತೊಬ್ಬರು ನಮ್ಮ ಶ್ರೀನಿವಾಸ್ ಸರ್ ಅವರೇ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಜಯಣ್ಣವರೇ, ಹರಿ ಅವರೇ, ಲೋಕೇಶ್ ಅವರೇ, ಮತ್ತು ನಮ್ಮ ಉಮೇಶ್ ಸರ್ ಅವರೇ, ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಉಪನ್ಯಾಸಕರೇ ಮತ್ತು ಈ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸ್ವಾಮಿ ವಿವೇಕಾನಂದ ಅವರು ಈ ಭಾರತ ದೇಶ ಕಂಡಂಥ ಒಬ್ಬ ಮಹಾನ್ ಒಬ್ಬ ಸುಧಾರಕರು, ಒಬ್ಬ ಚಿಂತಕರು, ಈ ಸರ್ವಕಾಲೀನ ಭಾರತದ ಒಬ್ಬ ತತ್ವಜ್ಞಾನಿ, ಅದೇ ರೀತಿ ಹದಿನೆಂಟನೇ ಶತಮಾನದ ಎಲ್ಲ ದೇಶದ ಜನರ ಪ್ರೀತಿ ಗಳಿಸಿರ್ತಕ್ಕಂಥ ಒಬ್ಬ ವಾಗ್ಮಿ ಆಗಿದ್ದರು, ವಿದ್ವಾಂಸರು, ದಾರ್ಶನಿಕರಾಗಿದ್ದರು. ಸ್ವಾಮಿ ವಿವೇಕಾನಂದ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಆಧ್ಯಾತ್ಮಿಕದ ಕಡೆಗೆ ತುಂಬ ಆಸಕ್ತಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು. ಅದೇ ರೀತಿ ಅವರು ರಾಷ್ಟ್ರ, ಸಮಾಜ, ಸಂಸ್ಕೃತಿ ಇವೆಲ್ಲ ಕೂಡ ಬದಲಾವಣೆ ತರಬೇಕು, ಸಾಮಾಜಿಕ ಜನರ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಹಂಬಲಿಸತಕ್ಕಂಥ ಒಬ್ಬ ವ್ಯಕ್ತಿ ಅವರು. ಅವರು ಮಾನವನ ಸೇವೆ, ಮಾನವೀಯತೆಯಿಂದ ದೇವರನ್ನು ಕಾಣಬಹುದು ಅಂತ ಅವರು ಗುರುಗಳಿಂದ ತಿಳ್ಕೊಂಡು ಆ ಸಿದ್ಧಾಂತ ಮೇಲೆ ಬೆಳೆದಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು. ಒಬ್ಬ ಕ್ರಾಂತಿಕಾರಿಯಾಗಿ ಹದಿನೆಂಟನೇ ಶತಮಾನದಲ್ಲಿ ಬಾಲ್ಯ ವಿವಾಹದ ವಿರುದ್ಧ ಹೋರಾಡಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಅವರು. ಅದೇ ರೀತಿ ಅವರು ಎಲ್ಲರಿಗೂ ಶಿಕ್ಷಣ ಬರಬೇಕು, ಎಲ್ಲರೂ ಶಿಕ್ಷಣ ಪಡಿಬೇಕು ಅಂತ ಉತ್ತೇಜನ ಮಾಡಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿ ಆಗಿರ್ತಾರೆ. ಎಲ್ಲ ಧರ್ಮಗಳು ಕೂಡ ಒಂದೇ ಗುರಿಯನ್ನಿಟ್ಕೊಂಡು ಇರ್ತಕ್ಕಂಥದ್ದು ಅಂತ ಈ ಜಗತ್ತಿಗೆ ಸಾರಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಎಲ್ಲ ಧರ್ಮಗಳು ಕೂಡ ಏಕತೆಯಾಗಿ ನಿಲ್ಲಬೇಕು ಅಂತ ಕೂಡ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಿರ್ತಕ್ಕಂಥ ವ್ಯಕ್ತಿ. ಅದೇ ರೀತಿ ನಮ್ಮ ಯುವಕರಿಗೆ ಬಹಳಷ್ಟು ಸಂದೇಶಗಳು ನೀಡಿದ್ದಾರೆ. ಈ ದಿನ ನಮ್ಮ ಕಷ್ಟಗಳು ಶತ್ರುಗಳಿದ್ದ ಹಾಗೆ ಹೋರಾಡಿದ್ರೆ ಮಾತ್ರ ಗೆಲುವು ಅಂತ. ಈ ದಿನ ನಾವು ನೋಡ್ಬೋದು, ಯುವಕರು ಕಷ್ಟ ಬಂದರೆ ತಟ್ಕೊಳ್ಳಲ್ಲ, ಅವರು ಕಷ್ಟ ಬಂದು ತಟ್ಕೊಳ್ಳಲ್ಲ, ಸುಖ ಬಂದು ತಟ್ಕೊಳ್ಳಲ್ಲ. ಅಷ್ಟೊಂದು ಮೈಂಡ್ನ ವೀಕ್ ಆಗಿ ಇಟ್ಕೊಂಡಿದ್ದಾರೆ, ದುರ್ಬಲರಾಗಿದ್ದಾರೆ. ಮತ್ತೆ ಇನ್ನೊಂದು ಮಾತನ್ನು ಹೇಳ್ತಾರೆ, ನಾವು ದುರ್ಬಲರ ಅಸಮರ್ಥರ ಅಂತ ಯೋಚನೆ ಮಾಡೋದು ಮಹಾಪಾಪ. ನಾವೆಲ್ಲ ಕೂಡ ದುರ್ಬಲರ ಈ ದಿನ ಅಸಮರ್ಥರಾಗಿದ್ದೀವಿ ಅಂತ ಯೋಚನೆ ಮಾಡೋದು ಕೂಡ ತುಂಬಾ ಅದು ನಮ್ಮ ಪಾಪದ ಕೆಲಸ ಅಂತ ಸ್ವಾಮಿ ವಿವೇಕಾನಂದ ಹದಿನೆಂಟನೇ ಶತಮಾನದಲ್ಲೇ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಸ್ವಾಮಿ ವಿವೇಕಾನಂದ ಇನ್ನೊಂದು ಮಾತು ಹೇಳ್ತಾರೆ, ಈ ಜಗತ್ತಿರುವುದು ಏಡಿಗಳಿಗಲ್ಲ, ಗೆಲುವಾಗಲಿ ಸೋಲಾಗಲಿ ಅಂಜದಿರಿ ನೀವು ಅಂತ ಪ್ರತಿ ಸಂದರ್ಭದಲ್ಲೂ ಕೂಡ ಯುವಕರಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟು ನಮಗೆಲ್ಲ ಯುವಕರು ಮುನ್ನಡಿಬೇಕು ಅಂತ ಕೂಡ ಶಕ್ತಿಯನ್ನು ತುಂಬಿ ಈ ಭಾರತ ದೇಶದಲ್ಲಿ ಅವರು ಯುವಕರು ಇರ್ತಕ್ಕಂಥ ದೇಶ ನಮ್ಮದು ಭಾರತ ದೇಶ. ಅತಿ ಹೆಚ್ಚಾಗಿ ಕೂಡ ಯುವಕರು ಇರ್ತಕ್ಕಂಥ ದೇಶ ಭಾರತ ದೇಶ. ನಾವೆಲ್ಲ ಕೂಡ ದೇಶ ಪ್ರೇಮವನ್ನು ಬೆಳೆಸ್ಕೊಬೇಕು. ಯಾವ ರೀತಿ ಅಂದ್ರೆ ದೇಶ ಪ್ರೇಮಕ್ಕಿಂತ ಮಿಗಿಲಾದ ಪ್ರೀತಿ ಯಾವುದೂ ಇಲ್ಲ. ಮೊಟ್ಟ ಮೊದಲಿಗೆ ದೇಶ ಪ್ರೇಮ ಇರಬೇಕು. ಯುವಕರು ಮನಸ್ಸು ಮಾಡಿದ್ರೆ ಮಾತ್ರ ಈ ದೇಶನ ಕಟ್ಟಲಿಕ್ಕೆ ಸಾಧ್ಯ. ಬೇರೆ ಯುವಕರು ಈ ದೇಶದಲ್ಲಿ ದುರ್ಬಲರಾದ್ರೆ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಕೂಡ ಈ ದಿನ ಸ್ವಾಮಿ ವಿವೇಕಾನಂದ ಅವರು ಹೇಳ್ದಂಗೆ ದುರ್ಬಲರಾಗಬಾರ್ದು. ನಿಮ್ಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಶ್ವಂ ನೈವ ಗಜಂ ನೈವ ವಾಗ್ರಂ ನೈವ ಚನೈವ ಚ ಅಜಾಪುತ್ರಂ ಬಲಿಂದಾದ್ಯಂ ದೇವ ದುರ್ಬಲ ಘಾತಕಃ. ಇದ್ರ ಅರ್ಥ ಏನ್ ಗೊತ್ತಾ? ಹುಲಿನ ಸಿಂಹನ ಕುದುರೆನ ಯಾರು ಬಲಿ ಕೊಡ್ತಾರಾ? ಕೊಡಲ್ಲ. ಬಲಿ ಕೊಡೋದು ಯಾರನ್ನ? ಕುರಿಗಳನ್ನ. ಅರ್ಥ ಆಯ್ತಾ? ನಾವು ದುರ್ಬಲರಾದ್ರೆ ಮಾತ್ರ ದೇವರು ಕೂಡ ನಮ್ಮನ್ನು ಬಲಿ ಕೊಡೋದು. ಹುಲಿನ ಕುದುರೆನ ಆನೆನ ದೇವರು ಕೂಡ ಬಲಿ ಕೇಳಲ್ಲ. ನಾವು ವೀಕ್ ಆದ್ರೆ ಮಾತ್ರ. ಸ್ವಾಮಿ ವಿವೇಕಾನಂದನವರು ಹೇಳಿರೋದೇನು, ಕುರಿಗಳನ್ನು ಸಿಂಹಲಾಗ ಸಿಂಹಗಳಾಗಿ ಈ ದೇಶದಲ್ಲಿ ಮಾರ್ಪಡಿಸಬೇಕು ಅಂತ ಅನೇಕ ಭಾಷಣಗಳಲ್ಲಿ ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದ ಅವರು ನಾವು ಬದುಕ್ತಾ ಇರೋದು ನಮಗೋಸ್ಕರ ಅಲ್ಲ, ಈ ದೇಶದಗೋಸ್ಕರ ಅಂತ ನಿರೂಪಿಸಿ ಸುಮಾರು ಅವರು ಕೇವಲ ಕೆಲವು ವರ್ಷಗಳು ಬದುಕಿದ್ರೆ ಕೂಡ ನೋಡಿ ಅವರೊಂದು ಮಾತನ್ನು ಹೇಳ್ತಾರೆ, ನಮಗಾಗಿ ನಾವು ಬದುಕೋದಲ್ಲ, ಬೇರೆಯವ್ರಿಗಾಗಿ ಬಾಳ್ಬೇಕು, ಆಗ ಚಿರಾಯರಾಗ್ತೀವಿ ಅಂತ ಹೇಳ್ತಾರೆ. ಬಹುಶಃ ಅವ್ರು ಹೇಳಿದ ಮಾತನ್ನು ಅವ್ರಿಗೆ ಅದು ಅನ್ವಯಿಸುತ್ತದೆ. ಅವರು ಚಿಕ್ಕ ವಯಸ್ಸಿಗೆ ಕೂಡ ದೇವಾಧೀನ ಆದರೂ ಕೂಡ ಇಂದು ಕೂಡ ನಮ್ಮ ಮನಸ್ಸುಗಳಲ್ಲಿ ಇಷ್ಟೊಂದು ಬಲವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಮಾಡಿರ್ತಕ್ಕಂಥ ಈ ಸೇವಾ ಕಾರ್ಯಕ್ರಮಗಳು. ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ ಎಲ್ಲಿವರೆಗೂ ತಗೊಂಡೋದ್ರು. ಅಮೆರಿಕದಲ್ಲಿ ಸರ್ವದ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಅವರು ಏನ್ ಹೇಳ್ತಾರೆ, ಈ ಎಲ್ಲ ನನ್ನ ಸೋದರ ಸೋದರಿಯರು ಅಂತ ಹೇಳಿದಾಗ ಎಲ್ಲರ ಮನಸ್ಸಲ್ಲೂ ಕೂಡ ಅವ್ರ ಕಡೆ ತಿರುಗಿ ನೋಡ್ದಂಗೆ ಎಲ್ಲ ಚಿಕ್ಕ ಪುಟ್ಟ ದೇಶಗಳು ಕೂಡ ಭಾರತ ದೇಶದ ಏನು ಸಂಸ್ಕೃತಿ ಅಂತ ಎತ್ತಿಡಿರ್ತಕ್ಕಂಥ ಒಬ್ಬ ಮೊಟ್ಟ ಮೊದಲನೇ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಈ ಬದಲಾವಣೆ ತರಬೇಕು ಈ ಸಮಾಜದಲ್ಲಿ. ಯಾವುದೇ ಸಮಾಜ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಧರ್ಮ ಇರ್ಬೋದು, ಯಾವುದೇ ಪಂಗಡ ಇರ್ಬೋದು, ಅದೆಲ್ಲ ಕೂಡ ಬದಿಗಿಟ್ಟು ಎಲ್ಲರೂ ಕೂಡ ಸಾಕ್ಷರತರಾಗಬೇಕು, ಎಲ್ಲರೂ ಚೈತನ್ಯರಾಗಬೇಕು. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರು ಚೈತನ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವೆಲ್ಲ ಕೂಡ ಯುವಕರು ಅವರ ಸಿದ್ಧಾಂತಗಳು, ತತ್ವಗಳೇನಿದೆ ಇದನ್ನ ಮೈಗೂಡಿಸ್ಕೊಂಡು ಕನಿಷ್ಠ ಇದನ್ನ ಯುವಕ ಯುವ ದಿನ ಏನ್ ಯೂತ್ ಡೇ ಇದೆ, ಈ ದಿನ ಆದರೂ ಅವ್ರ ಬಗ್ಗೆ ನಾವೆಲ್ಲ ಕೂಡ ಎಲ್ಲರಿಗೂ ಕೂಡ ನಮ್ಮ ಅಕ್ಕಪಕ್ಕದವರಿಗೆ ಎಲ್ಲರೂ ಕೂಡ ವಿವೇಕಾನಂದ ಜಯ ವಿವೇಕಾನಂದ ಜಯಂತಿಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅಂತ ಕೂಡ ತಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ, ದಿನ ಬಹುಮುಖ್ಯವಾಗಿ ನೂರ ಅರವತ್ತೊಂದನೇ ಜಯಂತಿಯನ್ನ ತಮ್ಮೆಲ್ಲರ ಜೊತೆಯಲ್ಲಿ ಈ ಕಾಲೇಜಿನಲ್ಲಿ ನಾವು ಆಚರಣೆ ಮಾಡಿ ತುಂಬಾ ಸಂತೋಷ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಇದೇ ಕಾಲೇಜಿನಲ್ಲಿ ಅದ್ದೂರಿಯಾಗಿ ವಿವೇಕಾನಂದ ಜಯಂತಿಯನ್ನು ನಾವು ಹಳೆಯ ವಿದ್ಯಾರ್ಥಿ ಆಗಿದ್ದಾಗ ಆಚರಣೆ ಮಾಡಿದ್ವಿ. ಮತ್ತೆ ಆ ಕಾಲ ಈಗ ಹನ್ನೆರಡು ವರ್ಷಕ್ಕೆ ಮತ್ತೆ ನಮಗೆ ಕೂಡಿ ಬಂದಿದೆ. ನಾವೆಲ್ಲ ಕೂಡ ಇದಕ್ಕೆ ತಮಗೆಲ್ಲ ಕೂಡ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಕಾಲೇಜಿನ ಪ್ರಾಂಶುಪಾಲರು, ಎಲ್ಲ ಉಪನ್ಯಾಸಕರು ಕೂಡ ನಾವೆಲ್ಲ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ, ನಾವೆಲ್ಲ ಕೂಡ ವಿವೇಕಾನಂದ ಅವರ ತತ್ವಗಳು, ಸಿದ್ಧಾಂತಗಳನ್ನ ಬಳಸ್ಕೊಂಡು ಜೀವನದಲ್ಲಿ ಇನ್ನೂ ಬೆಳೀತಾ ನಮ್ಮ ಪಕ್ಕದಲ್ಲಿರೋರು ಕೂಡ ಬೆಳೆಸ್ಬೇಕು ಅಂತ ಕೂಡ ತಮಗೆಲ್ಲ ಕೂಡ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.